ಇಡೀ ಕರ್ನಾಟಕದಾದ್ಯಂತ ಇರುವ ರಾಜ್ಯದ ಎಲ್ಲ ಆಸ್ತಿಗಳ ಮಾಲೀಕರಿಗೆ ರಾಜ್ಯ ಕಂದಾಯ ಇಲಾಖೆ ಮತ್ತು ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಿಂದ ಹೊಸ ರೂಲ್ಸ್ ಜಾರಿಗೊಳಿಸಲಾಗಿದೆ. ಇನ್ನು ಮುಂದೆ ಎಲ್ಲ ಆಸ್ತಿಗಳಿಗೆ ಈ ಖಾತಾ ಪಡೆಯುವುದು ಕಡ್ಡಾಯವಾಗಿದ್ದು, ಈ ಖಾತಾ ಪಡೆದುಕೊಳ್ಳಲು ಬಯಸುವ ಎಲ್ಲ ಆಸ್ತಿಗಳ ಮಾಲೀಕರಿಗೆ ಈ ದಾಖಲೆಗಳನ್ನು ಸಲ್ಲಿಸುವುದು ಕಡ್ಡಾಯ. ರಾಜ್ಯದಲ್ಲಿ ಸಾಕಷ್ಟು ಕಡೆಗಳಲ್ಲಿ ಈಗಾಗಲೇ ಸಿಟಿ ಸುತ್ತಮುತ್ತ ಹಾಗೂ ಗ್ರಾಮೀಣ ಸುತ್ತಮುತ್ತ ಜಮೀನುಗಳಲ್ಲಿ ಹೊಸದಾಗಿ ಪ್ಲಾಟ್ಗಳನ್ನ ಹಾಕಿ ಮಾರಾಟ ಮಾಡುತ್ತಿರುವುದು ಈಗಾಗಲೇ ನೀವು ನೋಡಿರುತ್ತೀರಿ. ಈ ವಿಷಯ ಸಾಮಾನ್ಯ. ಆದ್ರೆ ಆಸ್ತಿಗಳನ್ನ ಹೊಂದಿರುವ ಆಸ್ತಿಯ ಮಾಲೀಕರು ಮತ್ತು ಆಸ್ತಿಯ ಮಾಲೀಕರಿಂದ ಖರೀದಿಸಿರುವ ಆಸ್ತಿಯ ಮಾಲೀಕರು ಅದೇ ನಿವೇಶನ ಅಥವಾ ಪ್ಲಾಟ್ಗಳನ್ನ ಹಲವರಿಗೆ ಮಾರಾಟ ಮಾಡುತ್ತಿರುವುದನ್ನ ಇತ್ತೀಚೆಗೆ ಸಾಕಷ್ಟು ಜನರು ಗಮನಿಸಿರುತ್ತೀರಿ. ಅಂದ್ರೆ ಇರುವುದು ಒಂದೇ ಪ್ಲಾಟ್ ಇದ್ದು ಸಾಕಷ್ಟು ಜನರಿಗೆ ಕೋರ್ಟ್ ನೋಟ್ರಿ ಈ ಸ್ಟ್ಯಾಂಪ್ಗಳ ಮೂಲಕ ಸಾಕಷ್ಟು ಜನರಿಗೆ ಆಸ್ತಿಯ ಮಾಲೀಕನು ಮಾರಾಟ ಮಾಡುತ್ತಾ ಬರುತ್ತಿರುತ್ತಾನೆ. ಹಾಗಾಗಿ ಕಷ್ಟಪಟ್ಟು ದುಡಿದ ಹಣ ಇಂತಹ ವಂಚಕರ ಕೈಗೆ ಸಿಕ್ಕು ಬಡವರು ಮತ್ತು ಮಧ್ಯಮ ವರ್ಗದವರು ಕೋರ್ಟು ಕೇಸು ಅಂತ ತಿರುಗಾಡಿ ಸಾಕಷ್ಟು ಶ್ರಮ ಪಟ್ಟು ತಮ್ಮ ಹಣ ಕೊನೆಗೆ ಸಿಗದಂತೆ ಆಗುತ್ತೆ. ಇಂತಹ ಮೋಸ ವಂಚನೆಗಳನ್ನ ತಡೆಗಟ್ಟಲು ಹಾಗೂ ಖರೀದಿಸಿರುವ ಪ್ಲಾಟ್ ಆಗಲಿ ಅಥವಾ ಮನೆಯಾಗಲಿ ಇನ್ನು ಇತರೆ ಖಾಲಿ ಜಾಗ ಆಗಲಿ ವ್ಯವಹಾರ ಮಾಡಿದ ನಂತರ ಕಡ್ಡಾಯವಾಗಿ ಈ ಖಾತಾ ಮಾಡಿಸುವುದು ಕಡ್ಡಾಯವೆಂದು ರಾಜ್ಯ ಸರ್ಕಾರ ಅಧಿಕೃತವಾಗಿ ಆದೇಶ ಪತ್ರ ಹೊರಡಿಸಲಾಗಿದ್ದು, ರಾಜ್ಯದಲ್ಲಿ ಈಗಾಗಲೇ ಎಲ್ಲ ಆಸ್ತಿಗಳಿಗೆ ಈ ಖಾತಾ ವ್ಯವಸ್ಥೆ ಮಾಡಲಾಗ್ತಾ ಇದೆ. ನೀವು ಕೂಡ ಯಾವುದಾದ್ರೂ ಆಸ್ತಿಯನ್ನ ಈಗಾಗಲೇ ಖರೀದಿ ಮಾಡಿದ್ರೆ, ಅಂದ್ರೆ ಫ್ಲಾಟ್ ಆಗಲಿ ಅಥವಾ ಮನೆಯಾಗಲಿ ಅಥವಾ ಖಾಲಿ ಜಾಗ ಆಗಲಿ, ಹೀಗೆ ಯಾವುದೇ ಆಸ್ತಿಯನ್ನ ನೀವು ಖರೀದಿಸಿದರೆ ಖರೀದಿಸಿರುವ ಆಸ್ತಿಯು ಈ ಖಾತಾ ಆಗಿದೆಯೋ ಅಥವಾ ಇಲ್ವೋ ಅನ್ನೋದನ್ನ ನಿಮ್ಮ ಗ್ರಾಮ ಪಂಚಾಯಿತಿಗೆ ಅಥವಾ ನಗರ ಪಾಲಿಕೆ ಅಥವಾ ಪುರಸಭೆ ಅಥವಾ ಮಹಾನಗರ ಪಾಲಿಕೆಗಳಲ್ಲಿ ವಿಚಾರಿಸಬಹುದು. ಒಂದು ವೇಳೆ ನಿಮಗೆ ನಿಮ್ಮ ಆಸ್ತಿ ಈ ಖಾತಾ ಇಲ್ಲದಿದ್ರೆ ಈ ಕೂಡಲೇ ಮಾಡಿಸಿಕೊಳ್ಳಿ. ಇಲ್ಲವಾದ್ರೆ ನಿಮ್ಮ ಆಸ್ತಿಗೆ ಸರ್ಕಾರವು ಯಾವುದೇ ರೀತಿಯಾಗಿ ಜವಾಬ್ದಾರಿಯನ್ನ ಹೊರುವುದಿಲ್ಲ. ಹೌದು, ಇತ್ತೀಚೆಗೆ ಮನೆ ಅಥವಾ ಪ್ಲಾಟ್ ಹೀಗೆ ಯಾವುದೇ ಆಸ್ತಿಗಳ ಮಾಲೀಕರು ಇರುವ ಒಂದೇ ಆಸ್ತಿಯನ್ನ ಬಹಳಷ್ಟು ಜನರಿಗೆ ಮಾರೋ ಮೂಲಕ ಮೋಸ ಮಾಡುತ್ತಿರುವುದು ಹಾಗೂ ಖರೀದಿಸಿಕೊಂಡಿರುವಂತಹ ವ್ಯಕ್ತಿಯು ತಾನು ಖರೀದಿಸಿರುವ ಆಸ್ತಿಯನ್ನ ಕೇವಲ ಹಲವು ಜನರಿಗೆ ಮಾರುತ್ತಿರುವುದನ್ನ ಗಮನಿಸಿಯೇ ಮೋಸ ವಂಚನೆಗಳು ನಡೆಯುತ್ತಿರುವುದನ್ನ ರಾಜ್ಯ ಸರ್ಕಾರ ಗಮನಿಸಿ ಅದಕ್ಕಾಗಿ ಎಲ್ಲ ಆಸ್ತಿಗಳ ಮಾಲೀಕರಿಗೆ ಇನ್ನು ಮುಂದೆ ಈ ಖಾತಾ ಪಡೆಯುವುದು ಕಡ್ಡಾಯವಾಗಿದ್ದು, ಈ ಖಾತಾ ಪಡೆದುಕೊಳ್ಳಲು ಈ ದಾಖಲೆಗಳನ್ನ ಸಲ್ಲಿಸುವುದು ಕಡ್ಡಾಯವಾಗಿರುತ್ತೆ. ರಾಜ್ಯದಲ್ಲಿ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಿಂದ ಈ ಖಾತಾ ವ್ಯವಸ್ಥೆಯು ಗ್ರಾಮೀಣ ಮತ್ತು ನಗರ ಎರಡಕ್ಕೂ ಅನ್ವಯಿಸುವಂತೆ ರಾಜ್ಯ ಸರ್ಕಾರ ಜಾರಿಗೊಳಿಸಿದ್ದು, ಪ್ರತಿಯೊಬ್ಬ ಆಸ್ತಿಗಳ ಮಾಲೀಕರು ಈ ಕೆಲಸ ಮಾಡಿಕೊಳ್ಳುವುದು ಕಡ್ಡಾಯವಾಗಿರುತ್ತದೆ. ಈಗಾಗಲೇ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೀವು ನಜೂಲಿ ಅಂದ್ರೆ ತೆರಿಗೆ ಪಾವತಿಸುತ್ತಿದ್ದರೆ ಅದನ್ನ ಈ ಖಾತಾ ಆಗಿದೆಯೋ ಅಥವಾ ಇಲ್ವೋ ಅನ್ನೋದನ್ನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಚಾರಿಸಿ. ಅಂದ್ರೆ ಈ ಖಾತಾ ಅಂದ್ರೆ ಈ ಸ್ವತ್ತು ಏನು ಸರ್ಕಾರಿ ವೆಬ್ಸೈಟ್ನಲ್ಲಿ ನೋಂದಣಿಯಾಗಿರ್ಬೇಕು. ಅದನ್ನ ಈ ಸ್ವತ್ತು ಅಥವಾ ಈ ಖಾತಾ ಎಂದು ಕರೆಯಲಾಗುತ್ತೆ. ಲಕ್ಷಾಂತರ ರೂಪಾಯಿ ಹಣ ಕೊಟ್ಟು ಪ್ಲಾಟ್ ಖರೀದಿ ಮಾಡಿದ್ದೀರಿ, ಆದ್ರೆ ಅದರ ಭದ್ರತೆ ಮಾಡಿಕೊಳ್ಳೋದು ನಮ್ಮ ಜವಾಬ್ದಾರಿ. ನಮ್ಮಷ್ಟಕ್ಕೆ ಇರದೆ ನಮ್ಮ ನಂತರ ನಮ್ಮ ಮಕ್ಕಳಿಗೂ ಕೂಡ ಮುಂದುವರಿಯಬೇಕು ಎನ್ನುವುದಾದ್ರೆ ಅದರ ಹಕ್ಕನ್ನ ಸಂಪೂರ್ಣವಾಗಿ ನಾವೇ ಹೊಂದುವುದು ಅವಶ್ಯಕ. ಇಲ್ಲವಾದ್ರೆ ಬೇರೊಬ್ರು ಬಂದು ಅಧಿಕೃತವಾಗಿ ವಶಕ್ಕೆ ಪಡೆದುಕೊಳ್ಳಬಹುದಾದ ಸಾಧ್ಯತೆ ಇರುತ್ತೆ. ಯಾವಾಗಲೂ ಕಷ್ಟಪಟ್ಟು ದುಡಿದ ಹಣ ಪ್ರತಿ ಹನಿ ಬೆವರಿಗೂ ಬೆಲೆ ಕೊಡುವಂತೆ ಅದನ್ನ ಭದ್ರತೆಯಿಂದ ಕಾಪಾಡಿಕೊಳ್ಳೋದು ಕೂಡ ಅಷ್ಟೇ ಪ್ರಮಾಣದ ಜವಾಬ್ದಾರಿಯಾಗಿರುತ್ತದೆ. ನೀವು ಕೂಡ ಯಾವುದೇ ಆಸ್ತಿಯನ್ನ ಹೊಂದಿದವರಾಗಿದ್ರೆ ಹಿಂದೆ ಈ ಕೆಲಸವನ್ನ ಮಾಡಿ ಮತ್ತು ಈ ದಾಖಲಾತಿಗಳನ್ನ ತೆಗೆದುಕೊಂಡು ಹೋಗಿ. ನಗರದ ಆಸ್ತಿ ಮಾಲೀಕರು ಈ ಖಾತಾ ಪಡೆಯುವುದು ಕಡ್ಡಾಯ. ಹಲವಾರು ಗೊಂದಲಗಳ ನಡುವೆ ಈಗಾಗಲೇ ಕೆಲವರು ಪಡೆದಿದ್ರೆ ಮತ್ತೆ ಕೆಲವರು ಪಡೆಯೋ ಪ್ರಯತ್ನದಲ್ಲಿ ಇದ್ದಾರೆ. ಬೆಂಗಳೂರಿನ ಆಸ್ತಿ ಮಾಲೀಕರಿಗೆ ಗುಡ್ ನ್ಯೂಸ್ ಎನ್ನುವಂತೆ ಜಸ್ಟ್ ಐದು ದಾಖಲಾತಿಗಳನ್ನ ಅಪ್ಲೋಡ್ ಮಾಡಿದ್ರೆ ಅಂತಿಮ ಈ ಖಾತಾವನ್ನ ಪಡೆಯಬಹುದಾಗಿದೆ. ಈ ಬಗ್ಗೆ ಬಿಬಿಎಂಪಿ ಮಾಹಿತಿ ಹಂಚಿಕೊಂಡಿದ್ದು, ಬಿಬಿಎಂಪಿ ವ್ಯಾಪ್ತಿಯ ಆಸ್ತಿ ಮಾಲೀಕರು ಈ ಖಾತಾ ಪಡೆಯಲು ಐದು ದಾಖಲಾತಿಗಳನ್ನ ಅಪ್ಲೋಡ್ ಮಾಡಬೇಕು. ಮಾಲೀಕರ ಆಧಾರ್ ಕಾರ್ಡ್, ಆಸ್ತಿ ತೆರಿಗೆ ಐಡಿ, ಮಾರಾಟ ಅಥವಾ ರಿಜಿಸ್ಟರ್ ಡೀಡ್ ಸಂಖ್ಯೆ, ಬೆಸ್ಕಾಂ ಖಾತೆಯ ಸಂಖ್ಯೆ, ಆಸ್ತಿ ಫೋಟೋ, ಈ ಎಲ್ಲ ದಾಖಲಾತಿಗಳು ಬಿಬಿಎಂಪಿಯಲ್ಲಿರುವ ದಾಖಲಾತಿಗಳೊಂದಿಗೆ ಹೊಂದಾಣಿಕೆಯಾದರೆ ಕೂಡಲೇ ಅಂತಿಮ ಈ ಖಾತಾವನ್ನ ಡೌನ್ಲೋಡ್ ಮಾಡಿಕೊಳ್ಳಬಹುದು ಎಂದಿದೆ. ನೀವು ಯಾವೆಲ್ಲ ಆಸ್ತಿಗಳ ಮಾಲೀಕರಾಗಿದ್ದೀರಿ ಎನ್ನುವ ನಿಮ್ಮ ಅನಿಸಿಕೆಯನ್ನ ನಮಗೆ ಕಾಮೆಂಟ್ ಮಾಡಿ ತಿಳಿಸಿ. ಮನೆ ಇದೆಯಾ ಅಥವಾ ಖಾಲಿ ಜಾಗ ಹೊಂದಿದ್ದೀರಾ, ಪ್ಲಾಟ್ ಅನ್ನೋದನ್ನ ನಮಗೆ ಕಮೆಂಟ್ ಮಾಡಿ. ಮುಂದೆ ಸರ್ಕಾರದಿಂದ ದೊರೆಯುವಂತಹ ಲಾಭಗಳ ಬಗ್ಗೆ ವಿಡಿಯೋ ಮಾಡಿ ತಿಳಿಸಲು ನಮಗೆ ಅನುಕೂಲಕರವಾಗಿರುತ್ತೆ.